ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಶುರುವಿನಲ್ಲಿ ರೋಹಿಣಿ ಮೀನಂಗೆ ಗೊತ್ತಿಲ್ಲದಂಗೆ ಅಂದರೆ ಹಾಲಿನ ಪಾತ್ರೆಯಲ್ಲಿ ನಿದ್ದೆ ಮಾತ್ರೆ ಹಾಕ್ಬಿಡ್ತಾಳೆ. ಹಾಕಿದಾಗ, ಅಲ್ಲ ರೋಹಿಣಿಯವರೇ, ನಾನು ಬಟ್ಟೆನೇ ಒಣಗಿಸಿಲ್ಲ, ಯಾಕೆ ಆಚೆ ಕಳಿಸಿದ್ರಿ ನನಗೆ, ಅಲ್ಲಿ ಬಟ್ಟೆನೇ ಇಲ್ವಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಮೀನಾ, ಒಂದು ಸಲ ಚೆಕ್ ಮಾಡಿದರೆ ಒಳ್ಳೇದಲ್ವಾ, ಇಲ್ಲಾಂದರೆ ಅತ್ತೆ ಹತ್ರ ನೀನು ಬೈಸ್ಕೊಳ್ತಿದ್ದೆ ಅಲ್ವಾ ಅಂತ ಹೇಳಿದಾಗ, ಸರಿ ಸರಿ ರೋಹಿಣಿ ಅವರೇ ಅಂತ ಹೇಳಿ ಹೇಳ್ತಾರೆ. ಸರಿ ಮೀನಾ, ನಾನು ನಿದ್ದೆ ಬರ್ತಾಯಿದ್ದೆ ಅಂತ ಹೇಳಿ ಹೋಗ್ತಾಳೆ ರೋಹಿಣಿ. ಹಾಲಲ್ಲಿ ಪಾತ್ರೆಯಲ್ಲಿರೋ ಹಾಲನ್ನು ತಗೊಂಡು ಗ್ಲಾಸಲ್ಲಿ ಹಾಕಿ ಸೂರ್ಯಂಗೆ ಕೊಡಬೇಕು ಅಂತ ಹೇಳಿ ತರ್ತಾಳೆ ಮೀನಾ. ರೀ ತಗೊಳ್ಳಿ ಹಾಲು ಅಂತ ಹೇಳಿದಾಗ, ಯಾಕೆ ಮೀನಾ ಹಾಲು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಇಲ್ಲ ರೀ, ದಿನವಿಡೀ ಕೆಲಸ ಮಾಡ್ಕೊಬರ್ತೀರಾ, ಸ್ವಲ್ಪ ಹಾಲು ಕುಡಿದ್ರೆ ನಿಮಗೂ ಒಂದು ಶಕ್ತಿ ಬರುತ್ತೆ, ನಿದ್ದೆನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿದಾಗ, ನೀನು ಕೂಡ ತಗೋ ಮೀನಾ, ಯಾಕಂತಂದರೆ ನೀನು ದಿನವಿಡೀ ಗಾಡಿ ಓಡಿಸ್ಕೊಂಡು ಹೂವಿನ ಅಂಗಡಿಯಲ್ಲಿ ಹೂವು ಎಲ್ಲ ಅಂಗಡಿ ಅಂದರೆ ಅಂಗಡಿಗೆ ಮನೆಗೆಲ್ಲ ಕೊಡ್ತೀಯಾ, ನೀನು ಕುಡಿಬೇಕು ಅಂತ ಹೇಳಿದಾಗ ಸರಿ ರೀ ಅಂತ ಹೇಳಿ ಹೇಳ್ತಾರೆ. ಹಾಗೆ ಮಾತಾಡ್ತಾ ಕೂತಿರ್ತಾರೆ ಇಬ್ಬರು. ಈ ಕಡೆ ಹಾಲು ಕುಡಿದೆ ಟೇಬಲ್ ಮೇಲೆ ಇಟ್ಟಿರ್ತಾನೆ ಸೂರ್ಯ. ಅದನ್ನು ನೋಡಿ ರೋಹಿಣಿ ಬಗ್ಗಿ ಬಗ್ಗಿ ಕದ್ದು ಮುಚ್ಚಿ ನೋಡ್ತಾ ಇರ್ತಾಳೆ. ಇವರೇನಿವರು ಸುಮ್ಮನೆ ಮಾತಾಡ್ತಾ ಕೂತಿದ್ದಾರೆ, ಹಾಲು ಕುಡಿಬೋದಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಹೇಳ್ತಾನೆ, ಸೋನ್ ಪಪಡಿದು ಮತ್ತು ರವಿದು ಜಗಳ ಸರಿ ಆಯಿತಾ ಅಂದಾಗ, ಅಲ್ಲ ರೀ, ಜಗಳ ಸರಿಯಾಗಿದ್ದಕ್ಕೆ ತಾನೇ ಅವ್ರ ಮನೆಗೆ ಬಂದಿರೋದು ಅಂತ ಹೇಳಿದಾಗ, ಅಲ್ಲ ಅಲ್ಲ ಮೀನಾ, ಈ ಸೋನ್ ಪಪಡಿ ಬಲೆ ಇದ್ದಾಳೆ, ಅಲ್ಲ ಗೋಲ್ಡ್ ರಿಂಗ್ ಕೊಟ್ಟ ಮೇಲೆ ಬಂದಿದ್ದಾಳೆ ಮನೆಗೆ ಅಂತ ಹೇಳಿದಾಗ, ರೀ ಯಾಕ್ರಿ ತಪ್ಪಾಗಿ ಮಾತಾಡ್ತೀರಾ, ರವಿ ಹೋಗಿ ಪ್ರೀತಿಯಿಂದ ಮಾತಾಡಿದ್ದಕ್ಕೆ ತಾನೇ ಅವಳು ಬಂದಿರೋದು ಶ್ರುತಿ ಅಂತ ಹೇಳಿದಾಗ, ಅಲ್ಲ ಇಲ್ಲೇ ಮನೆಯಲ್ಲೇ ಮಾತಾಡಿದ ತಾನೇ ರವಿ, ಹಾಗಂತ ಹೇಳ್ಬಿಟ್ಟು ಇಲ್ಲೇ ಖುಷಿಯಾಗಿರ್ಬೋದಾಗಿತ್ತಲ್ವ, ಅಲ್ಲಿಗೆ ಹೋಗಿ ಜಗಳ ಆಡ್ಕೊಂಡು ಹೋಗಿ ಅಲ್ಲಿಗೆ ಗೋಲ್ಡ್ ರಿಂಗ್ ಕೊಟ್ಟ ಮೇಲೆ ಬರೋದೇನಿದೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಆ ಥರ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ನೀವು ಆ ಥರ ತಪ್ಪಾಗಿ ಮಾತಾಡಬೇಡಿ, ಗಂಡ ಹೋಗ್ಬಿಟ್ಟು ಕರೆದಿದ್ದಕ್ಕೆ ಅಲ್ವಾ ಬಂದಿರೋದು, ನೀವು ಇದಕ್ಕೂ ಅದಕ್ಕೂ ನೀವು ಗೋಲ್ಡ್ ಅಂದರೆ ಬಂಗಾರಕ್ಕೂ ಅದಕ್ಕೂ ನೀವು ಸಂಬಂಧನೇ ಮಾಡಬೇಡಿ, ಪ್ರೀತಿ ಅನ್ನೋದು ಒಂದು ಸಂಬಂಧ, ಒಂದು ಇದು ಗಂಡ ಹೆಂಡತಿ ಸಂಬಂಧ ಅನ್ನೋದು ಒಂದು ದೇವ್ರ ಇಚ್ಛೆ ಇದ್ದಂಗೆ, ನೀವೆಲ್ಲ ತಪ್ಪಾಗಿ ಮಾತಾಡಬೇಡಿ ಆಯಿತಾ, ಹಾಗಂತ ಹೇಳ್ಬಿಟ್ಟು ನಾನು ಈಗ ಗೋಲ್ಡ್ ಕೇಳ್ತೀನಿ, ನೀವು ಹಾಗಂದರೆ ನಾನು ಪ್ರೀತಿಗೆ ಇಂಪಾರ್ಟೆನ್ಸ್ ಕೊಡ್ತೀನೋ ಗೋಲ್ಡಿಗ ಅಂತ ಕೇಳಿದಾಗ, ನೀನು ಬಿಡು ಮೀನಾ, ನೀನು ಯಾವತ್ತೂ ಗೋಲ್ಡೇ ಕೇಳಿಲ್ಲ ನನ್ನ ಹತ್ರ ಅಂತ ಹೇಳಿದಾಗ, ಅದೇ ರೀ ಗಂಡನ ಪ್ರೀತಿ ಮುಂದೆ ಯಾವ ಗೋಲ್ಡು ಏನೂ ಇಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾಳೆ ಮೀನಾ. ಸರಿ ಅಂತ ರೀ, ಅದು ಹಾಲು ಬಿಸಿ ಇದ್ದಾಗಲೇ ಕುಡೀರಿ, ಹಾರೋಗ್ಬಿಟ್ರೆ ಕಷ್ಟ ಅಂತ ಹೇಳಿದಾಗ, ಸರಿ ಮೀನಾ ಕುಡಿತೀನಿ ಅಂತ ಹೇಳಿ ಕುಡಿತಾನೆ. ತಗೋ ನೀನು ಕುಡಿ ಅಂತ ಹೇಳಿದಾಗ, ರೀ ನೀವು ಕುಡೀರಿ ಅಂತ ಹೇಳಿದಾಗ, ನೀನು ಕುಡಿ ಅಂತ ಹೇಳಿ ಕೊಡ್ತಾನೆ. ಇಬ್ಬರು ಕೂಡ ಹಾಲು ಕುಡಿದ್ಮೇಲೆ ಮೀನಾ ಹಾಲು ಕುಡಿದು ಗ್ಲಾಸಲ್ಲಿ ಇರ್ತಾಳೆ. ಸರಿ ಸೂರ್ಯ ಹೇಳ್ತಾನೆ, ಮೀನಾ ಒಂದು ಹಾಡು ಹೇಳು, ನನ್ನ ನಿದ್ದೆ ಬರುತ್ತೆ ಅಂದಾಗ, ಯಾವ್ದು ರೀ ದೇವರ ಹಾಡು ಅಂದಾಗ, ಬೇಡ ನೀನು ಯಾವ್ದಾರ ಬೇರೆ ಹಾಡು ಹಾಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹಾಡು ಹೇಳ್ತಾ ಇರ್ತಾಳೆ ಮೀನಾ. ಹಾಗೆ ನಿದ್ದೆಗೆ ಜಾರ್ತಾನೆ ಸೂರ್ಯ. ನಿದ್ದೆ ಮಾತ್ರೆ ಹಾಕಿರೋದ್ರಿಂದ ಫುಲ್ ಡೀಪ್ ನಿದ್ದೆಗೆ ಹೋಗ್ತಾನೆ. ಮೀನಾ ಕೂಡ ಹಾಡು ಹೇಳ್ತಾ ಹಾಡು ಹೇಳ್ತಾ ಹಾಗೆ ಮಲಗಿರ್ತಾಳೆ. ಸರಿ ಇಬ್ಬರು ನಿದ್ದೆ ಮಾಡಿದ ಮೇಲೆ ಮೀನಾ ಕೂಡ ನಿದ್ದೆ ಮಾಡಿದ ಮೇಲೆ ರೋಹಿಣಿ ಮೆಲ್ಲಗೆ ಬರ್ತಾಳೆ ಮೊಬೈಲ್ ಹತ್ತಕ್ಕೆ. ಇನ್ನೇನು ಮೊಬೈಲ್ ಎತ್ತಬೇಕು ಅನ್ನೋಷ್ಟೊತ್ತಿಗೆ ಶಾಂತಿ ಆಚೆ ಬರ್ತಾಳೆ ರೂಮಿಂದ. ಏನು ರೋಹಿಣಿ, ಏನು ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಏನು ಮಾಡ್ತಿದ್ಯಾ ರೋಹಿಣಿ ಇಲ್ಲೇ ಅಂತ ಕೇಳಿದಾಗ, ಇಲ್ಲ ಅತ್ತೆ, ಸ್ವಲ್ಪ ಅಜೀರ್ಣ ಆದಂಗಾಗಿತ್ತು, ಹಾಗಾಗಿ ನಾನು ಹೇಗಾದರೂ ಮಾಡಿ ಆಚೆ ವಾಕ್ ಮಾಡಿಕೊಂಡು ಹಾಗೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ. ಅಲ್ಲಿ ಸಕ್ಕರೆ ಕಾಣಿಸ್ತಿರ್ಲಿಲ್ಲ, ಟೀ ಪೌಡ್ರು ಕಾಣಿಸ್ತಾ ಇರಲಿಲ್ಲ. ನಾನು ಮೀನಂಗೆ ಕೇಳೋಣ ಅಂತ ಬಂದರೆ ಅದೇ ಟೈಮಲ್ಲಿ ಮಲಗಿದ್ದಾರೆ, ಏನು ಮಾಡಿದ್ರು ಎದ್ದೇಳ್ತಾ ಇಲ್ಲ ಅಂತ ಹೇಳಿದಾಗ, ಅವಳಿಗೆಲ್ಲಮ್ಮ ಹೂ ಮಾರ್ತಾಳೆ, ದುಡ್ಡು ಬರುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಇಬ್ಬರಿಗೂ ಅದೇನೋ ಅಂತಾರಲ್ಲ, ಗಾದೆನೇ ಇದೆ, ಅಂದರೆ ಅಯ್ಯೋ ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತ, ಆ ಥರ ಇಬ್ಬರು ನಿದ್ದೆ ಮಾಡ್ತಾರೆ, ಏನು ಮಾಡೋದು ಅಂತ ಹೇಳಿದಾಗ, ಸರಿ ಅತ್ತೆ ನಾನು ಹೋಗಿ ನಿದ್ದೆ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಯಾಕಮ್ಮ ಈಗ ತಾನೇ ಟೀ ಮಾಡ್ಕೊಂಡು ಕುಡಿತೀನಿ ಅಂತ ಅಂದೆ, ಈಗ ನಿನಗೆಲ್ಲ ಸರಿಯಾಗೋಯ್ತಾ ಅಂತ ಹೇಳಿದಾಗ, ಹ್ಞೂ ಅತ್ತೆ ನಾನೀಗ ವಾಕ್ ಮಾಡಿದ್ನಲ್ವ, ಹಾಗಾಗಿ ಸ್ವಲ್ಪ ಸರಿಯಾಗಿದೆ, ಹೋಗಿ ನಿದ್ದೆ ಮಾಡ್ತೀನಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ರೋಹಿಣಿ ಹೋದ್ಮೇಲೆ ಈ ಕಡೆ ಶಾಂತಿ, ಅಯ್ಯೋ ಛೇ ನನಗೂ ನಿದ್ದೆ ಬರ್ತಾ ಇಲ್ವಲ್ಲ, ಏ ಹೂ ಕಟ್ಟೋಳೆ ನಿನಗೆ ಮಾತ್ರ ಸುಮ್ಮನೆ ಬಿಡೋಲ್ಲ ಕಣೆ, ನಿನಗೈತೆ ಕಣೆ ಅಂತ ಹೇಳಿ ಹೊರಟೋಗ್ತಾಳೆ. ಆಮೇಲೆ ರೋಹಿಣಿ ಶಾಂತಿ ಹೋದ್ಮೇಲೆ ಮೆಲ್ಲಗೆ ಬಾಗಿಲು ತೆಗೆದು ಮತ್ತೆ ಬಗ್ಗಿ ನೋಡ್ತಾಳೆ. ರೋಹಿಣಿ ಆಚೆ ಬಂದು ಇನ್ನೇನು ಮೊಬೈಲ್ ಎತ್ತಬೇಕು ಅಂತ ಹೇಳಿ ಈ ಕಡೆ ಸೂರ್ಯನ ಕಡೆ ಹೋಗ್ತಾ ಇರುವಾಗ ಹಿಂದ್ಗಡೆಯಿಂದ ಬಂದು ಮನೋಜ್ ರೋಹಿಣಿ ಅಂತ ಹೇಳಿ ಈ ಕಡೆ ಎತ್ಕೊಂಡ್ಬಿಡ್ತಾನೆ. ಎತ್ಕೊಂಡಾಗ ಏಯ್ ಬಿಡು ಮನೋಜ್, ಬಿಡು ಮನೋಜ್ ಅಂತ ಹೇಳಿ ಹೇಳಿದಾಗ ಈ ಕಡೆ ಎಳ್ಕೊಂಡೋಗಿ, ರೋಹಿಣಿ ಎಂಥ ಒಳ್ಳೆ ಕನಸು ಬಿದ್ದಿತ್ತು ಗೊತ್ತಾ ನನಗೆ, ಅಲ್ಲ ಮನೋಜ್ ನೀವು ಮಲಗಿದ್ರಿ ತಾನೇ, ಏನಕ್ಕೆ ಎದ್ದು ಬಂದ್ರಿ ಅಂತ ಹೇಳಿದಾಗ, ನನಗೆ ಒಳ್ಳೆ ಕನಸು ಬಿದ್ದಿತ್ತು, ನಾವಿಬ್ಬರು ಪ್ಯಾರಿಸಲ್ಲಿ ರೊಮ್ಯಾಂಟಿಕ್ಕಾಗಿ ಡುವೆಟ್ ಹಾಡ್ತಾಯಿದ್ವಿ ಅಂತ ಒಂದು ಕನಸು ಬಿದ್ದಿತ್ತು ಅಂತ ಹೇಳಿದಾಗ, ಅಯ್ಯೋ ಹೋಗಿ ಮಲ್ಕೊಳ್ಳಿ ಮನೋಜ್ ಅಂತ ಹೇಳಿದಾಗ, ನೀವು ನನಗೆ ನಿದ್ದೆ ಬರ್ತಾಯಿಲ್ಲ, ನಾನು ಬರಲ್ಲ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಇಲ್ಲ ಬಾ, ನನಗೂ ನಿದ್ದೆ ಬರ್ತಲ್ಲ, ಹೇಗಾದರೂ ಮಾಡಿ ಮಾತಾಡಿಕೊಂಡು ನಾವು ವಾಕ್ ಮಾಡೋಣ ಅಂತ ಹೇಳಿದಾಗ, ನಿಮ್ಮ ಹತ್ರ ಮಾತಾಡೋದು ನನಗೇನಿದೆ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ, ನೀನು ಬರಬೇಕು ಅಂತ ಹೇಳಿ ಎಳ್ಕೊಂಡು ಹೋಗ್ತಾನೆ ಮನೋಜ್. ಎಳ್ಕೊಂಡೋಗಿ ರೂಮ್ ಲಾಕ್ ಮಾಡ್ಕೋತಾನೆ. ಇನ್ನೊಂದು ಕಡೆ ಶಾಂತಿ ಭರತನಾಟ್ಯ ಹೇಳ್ಕೊಡ್ತಾ ಇರ್ತಾಳೆ. ಭರತನಾಟ್ಯ ಹೇಳ್ಕೊಡುವಾಗ ಅದೇ ಮೀನಾ ಸೂರ್ಯ ಇಬ್ಬರು ಕೂಡ ನಗ್ತಾ ಇರೋ ಬಿದ್ದು ಬಿದ್ದು ನಗ್ತಾ ಇರೋದನ್ನು ಈ ಕಡೆ ಅಂದರೆ ಇಮ್ಯಾಜಿನೇಷನ್ ಮಾಡ್ಕೋತಾ ಇರ್ತಾಳೆ. ಅದನ್ನು ನೋಡಿಕೊಂಡು ಕೋಪ ಮಾಡಿಕೊಂಡು ಈ ಕಡೆ ಕಸ್ತೂರಿ ಹತ್ರ ಬಂದು, ಕಸ್ತೂರಿ ಹೆಂಗೆ ನಗ್ತಾ ಇದ್ಲು ಗೊತ್ತಾ ಈ ಕಡೆ ಮೀನಾ, ನನಗಂತೂ ತಲೆ ಕೆಟ್ಟೋಗಿತ್ತು, ಯಾಕೆ ನಗ್ತಾ ಇದ್ದಾಳೆ ಅಂತಲೇ ಗೊತ್ತಾಗಲಿಲ್ಲ, ಅದು ಯಾಕೆ ಯಾವ ಕಾರಣಕ್ಕೋಸ್ಕರ ನಗ್ತಾ ಇದ್ದಾಳೆ ಅಂತ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಅಯ್ಯೋ ನಿನ್ನನ್ನು ನೋಡಿ ನಕ್ಕಿದ್ರೆ ಇನ್ನೇನೆ ಮನೆ ಸೊಸೆ ನಕ್ಕಿದ್ರೆ ಇನ್ನೂ ಒಳ್ಳೇದೇ ಅಲ್ವಾ ಅಂತ ಹೇಳಿದಾಗ, ಅಲ್ಲ ಯಾವ ಕಾರಣಕ್ಕೋಸ್ಕರ ಬಿದ್ದು ಬಿದ್ದು ನಗ್ತಾಯಿದ್ರೋ ಗೊತ್ತಿಲ್ಲ ಕಣೆ, ಹೆಂಗೆ ನಗ್ತಾಯಿದ್ರು ಗೊತ್ತಾ, ಅದು ಯಾಕೆ ನಗ್ತಾಯಿದ್ರು ಅಂತ ಫೋನ್ ಮಾಡಿ ಕೇಳು ಅಂತ ಹೇಳಿದಾಗ, ಅಯ್ಯೋ ನಾನು ಕೇಳೋದೇನೆ ಅಂತ ಹೇಳಿದಾಗ, ಕೇಳು ನೀನು ಏನೂ ಆಗಲ್ಲ ಅಂತ ಹೇಳಿ ಕೇಳ್ತಾಳೆ. ಆವಾಗ ಫೋನ್ ಮಾಡ್ತಾಳೆ ಕಸ್ತೂರಿಗೆ. ಫೋನ್ ಮಾಡಿಬಿಟ್ಟು ಹೇಗಿದೆಯಮ್ಮ ಮೀನಾ ಅಂತ ಕೇಳಿದಾಗ, ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಸರಿ ನಿಮ್ಮ ಅತ್ತೆಗೆ ನೋಡಿ ನಗ್ತಾ ಇದ್ರಂತಲ್ಲ ಯಾಕೆ ಅಂತ ಹೇಳಿದಾಗ, ಓ ಅತ್ತೆ ಕೇಳಕ್ಕೆ ಹೇಳಿದ್ರ ಅಂದಾಗ, ಹೌದಮ್ಮ ಹಾಗೇನೂ ಇಲ್ಲ, ಕೇಳ್ತಾ ಇದ್ದೀನಿ, ಏನಾಯಿತು ಹೇಳಮ್ಮ ಅಂತ ಹೇಳಿದಾಗ, ಅದು ಆಂಟಿ ಅದು ಆಂಟಿ ಅಂತ ಅಂದ್ಕೊಂಡು ಈಗ ಅದು ರಹಸ್ಯವಾಗಿರಲಿ ಆಂಟಿ, ನಾನೇನು ಹೇಳಲ್ಲ, ನನ್ನ ಕೆಲಸ ಇದೆ ಬಾಯ್ ಅಂತ ಹೇಳಿ ಇರ್ತಾಳೆ. ಈ ಕಡೆ ಶಾಂತಿ ಹೇಳ್ತಾಳೆ, ನೋಡು ಇದೇ ಒಬ್ಬಾಡ್ತಾ ಇರ್ತಾಳೆ ಕಣೆ, ಏನು ಯಾವ ವಿಚಾರಕ್ಕೋಸ್ಕರ ನಗ್ತಾಯಿದ್ರು ಒಂದು ಗೊತ್ತಲ್ಲ, ಗಂಡ ಹೆಂಡತಿ ಇಬ್ಬರು ಕೂಡ ನಗ್ತಾಯಿದ್ರು, ಏನಂತ ನನಗೆ ಕಾರಣನೇ ಗೊತ್ತಾಗ್ತಿಲ್ಲ. ಅದು ನೋಡೋಣ ಎಷ್ಟು ದಿನ ಈ ಥರ ಇರ್ತಾರೆ, ನಾನು ನೋಡ್ತೀನಿ, ನನಗೆ ಗೊತ್ತಾಗೇ ಆಗುತ್ತೆ, ಅವಾಗ ಮಾಡ್ತೀನಿ ಇವಳಿಗೆ ಅಂತ ಹೇಳಿ ಹೇಳ್ತಾಳೆ ಈ ಕಡೆ ಶಾಂತಿ. ಇನ್ನೊಂದು ಕಡೆ ಮನೋಜ್ ಅಂಗಡಿಯಲ್ಲಿ ಕೂತಿರ್ತಾನೆ. ಶಾಪಲ್ಲಿ ಕೂತಿರುವಾಗ ಒಂದು ಅಷ್ಟು ಜನ ಬರ್ತಾರೆ. ಅಷ್ಟು ಜನ ಬಂದಾಗ ಸ್ಟಾಫ್ಸ್ ಇವತ್ತು ತುಂಬ ಜನ ಬರ್ತಾ ಇದ್ದಾರೆ, ಇವತ್ತು ತುಂಬ ನಮಗೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ತಿರುವಾಗ ಹಿಂದ್ಗಡೆಯಿಂದ ಈ ಕಡೆ ಬಾಡಿಗಾರ್ಡ್ ಬರ್ತಾ ಇರ್ತಾನೆ. ಅಯ್ಯೋ ನಮ್ಮ ಬಾಡಿಗಾರ್ಡ್ ಇದ್ದಂಗೆ ಇದ್ದಾನಲ್ಲ ಅಂತ ಹೇಳಿದಾಗ ಏನು ಬಂದಿರೋದು ಅಂತ ಹೇಳ್ತಾರೆ. ಆಗ ಅಲ್ಲ, ನಮ್ಮ ಹುಡುಗಂಗೆ ಹೊಡೆದ್ಬಿಟ್ಟು ಕಳಿಸ್ತೀಯ ನೀನು, ಎಷ್ಟು ತಲೆ ಪೆಟ್ಟಾಗಿದೆ ಗೊತ್ತಾ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಈಗ ನಾವು ಕರ್ಕೊಂಬಂದಿದ್ದೀವಿ, ಸಾವಿರಾರು ಗಟ್ಟಲೆ ಇದು ಆಗಿ ಬಿಲ್ ಆಗಿದೆ, ನೀನು ಕೊಡ್ತೀಯಾ, ನೀನು ಕೊಡಬೇಕೀಗ, ಇಲ್ಲಾಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ನಾನು ಬಂದಿರೋದು ಅಂತ ಹೇಳಿದಾಗ ಈ ಕಡೆ ಮನೋಜ್ ಹೇಳ್ತಾನೆ, ನಾನು ಹೊಡೆದಿಲ್ಲ, ನಮ್ಮ ತಮ್ಮ ಹೊಡೆದಿರೋದು, ಇವನಿಗೆ ಮಾಡಿರೋ ಖರ್ಚು ನಾನು ತುಂಬಾ ಮಾಡಿದ್ದೀನಿ ನಾನು ಅಂತ ಹೇಳಿದಾಗ ಆಗ ಹೇಳ್ತಾರೆ, ನಿಮ್ಮ ತಮ್ಮಂಗೆ ಬಿಟ್ಟು ಹೊಡೆಸಿದ್ಯಾ ನೀನು ಅಂತ ಹೇಳಿದಾಗ, ನಾವೇ ಒಂದು ಕೈ ಎತ್ತಲ್ಲ ಅವನಿಗೆ, ನೀನು ನಮ್ಮ ಹುಡುಗಂಗೆ ಹೊಡೆಸಿದ್ಯಾ ನೀನು ಅಂತ ಹೇಳಿದಾಗ, ನೋಡ್ರಿ ನಾನು ಹೊಡೆಸಿಲ್ಲ, ನಮ್ಮ ತಮ್ಮ ಹೊಡೆದಿರೋದು, ನಾನು ಹೊಡೆದಿಲ್ಲ ಅಂತ ಹೇಳಿದಾಗ, ಈಗ ನಮಗೆಲ್ಲ ಹೆಚ್ಚಿಗೆ ಮಾತಾಡಬೇಡ, ದುಡ್ಡು ಕೊಡು, ನಮಗೆ ದುಡ್ಡು ಕೊಡಬೇಕಷ್ಟೇ ನೀನು ಅಂತ ಹೇಳಿದಾಗ, ಇಲ್ಲಾಂದರೆ ಸ್ಟೇಷನಿಗೆ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದಾಗ, ಸುಮ್ಮನೆ ಸ್ಟೇಷನ್ ಗೀಷನ್ ಯಾಕೆ, ನಾನು ಫೋನ್ ಪ್ಲೀಸ್ ನಾನು ಕೊಡಲ್ಲ ದುಡ್ಡು, ನನಗೆ ಇಲ್ಲಿ ವ್ಯಾಪಾರ ಇಲ್ದಂಗೆ ಕೂತಿದ್ದೀವಿ ಅಂತ ಹೇಳಿದಾಗ ಹೇಳ್ತಾರೆ, ಇಲ್ಲ ಇಷ್ಟು ದೊಡ್ಡ ಅಂಗಡಿ ಇಟ್ಕೊಂಡು ದುಡ್ಡಿಲ್ಲ ಅಂತ ಹೇಳ್ತೀರಾ ಅಂತ ಹೇಳಿದಾಗ, ನೋಡಿ ಸರ್ ನಾನು ಅವ್ರಿಗೆ ಹೊಡೆದಿಲ್ಲ, ನಾನು ಹೊಡೆದಿದ್ದಿದ್ರೆ ನಾನು ಕೊಡ್ತಾಯಿದ್ದೆ, ನಮ್ಮ ತಮ್ಮ ಜಸ್ಟ್ ಹಿಂಗೆ ತಳ್ದ ಅಷ್ಟೇ, ಅದು ಬಿಟ್ಟರೆ ತಲೆ ಏನೂ ಹೊಡೆದಿಲ್ಲ ಅಂತ ಹೇಳಿದಾಗ, ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಲ್ಲ ಇಷ್ಟು ದಿನ ಹಾಸ್ಪಿಟ್ಲಲ್ಲಿ ಇದ್ದು ನಾವು ದುಡ್ಡು ಖರ್ಚು ಮಾಡಿದ್ದೀವಿ, ಆ ದುಡ್ಡೆಲ್ಲ ನಿಂಗೆ ವಾಪಸ್ ಬರಬೇಕಷ್ಟೇ ಅಂತ ಹೇಳಿ ಆ ರೌಡಿಗಳು ಹೇಳಿದಾಗ, ನಮಗೆ ದುಡ್ಡಿಲ್ಲ ಸರ್ ಅಂತ ಹೇಳಿ ಹೇಳಿದಾಗ, ಏ ಬರ್ರೋ ನಮ್ಮ ಅಂಗಡಿಯಲ್ಲಿರೋ ಸಾಮಾನೆಲ್ಲ ಎತ್ತರೋ ಅಂತ ಹೇಳಿ ಎಲ್ಲ ಕೂಡ ಎತ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಮನೋಜ್ ಜೊತೆ ಸರ್ ಬಿಡಿ ಬಿಡಿ ಅಂತ ಹೇಳಿದ್ರು ಕೂಡ ಯಾವುದು ಕೂಡ ಉಳಿಸ್ದೆ ಫ್ಯಾನು, TV, AC ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ಸರ್ ಪ್ಲೀಸ್ ಸರ್ ಅಂತ ಹೇಳಿದಾಗ ಮಾತು ಕೇಳದೆ ಎಲ್ಲ ಎತ್ಕೊಂಡು ಹೋಗುವಾಗ ಈ ಕಡೆ ಬಾಡಿಗಾರ್ಡ್ ನಿಂತಿರ್ತಾನೆ. ಲೋ ನಿನಗಿದು ನ್ಯಾಯ ಅನಿಸ್ತಾ ಇದೆಯಾ ಅಂತ ಹೇಳಿ ಮನೋಜ ಹೇಳಿದಾಗ, ಸರ್ ಇಷ್ಟೇ ಅಲ್ವಾ ನಮ್ಮದು, ಅಷ್ಟೇ ಆಯಿತು ಅಂತ ಹೇಳಿ ಈ ಕಡೆ ಹೋಗ್ತಾನೆ. ಹೋದಾದ್ಮೇಲೆ ಈ ಕಡೆ ಮನೋಜ್ ತಲೆ ಮೇಲೆ ಕೈ ಎತ್ಕೊಂಡು ಕೂತ್ಕೊಂಡಿರ್ತಾನೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.